ಇವತ್ತೇನಾಗಿದೆ ಅಂತಂದರೆ, ಯುವಕರಲ್ಲಿ, ವಿ- ವಿದ್ಯಾರ್ಥಿಗಳಲ್ಲಿ ಮತ್ತು ಇನ್ನಿತರರಲ್ಲಿ ಕೂಡ ಹೃದಯಾಘಾತ ಆಗುವಂಥದ್ದು, ಪಾರ್ಶ್ವವಾಯು ಆಗುವಂಥದ್ದು, ಹಠಾತ್ತಾಗಿ ಸಾವು ಸಂಭವಿಸುವಂಥದ್ದು ಪ್ರತಿನಿತ್ಯ ವರದಿ ಆಗ್ತಾ ಇದೆ ಈ ಕಳೆದ ಎರಡು ಮೂರು ವರ್ಷಗಳಿಂದ, ಎರಡು ವರ್ಷಗಳಿಂದ. ಸಹಜವಾಗಿ ಜನರಲ್ಲಿ ಆತಂಕ ಇದೆ, ಪ್ರಶ್ನೆಗಳಿದೆ, ಇದು ಯಾಕೆ ಈ ಥರ ಆಗ್ತಾ ಇದೆ, ಇದಕ್ಕೂ ಲಸಿಕೆಗೂ ಏನಾದರೂ ಸಂಬಂಧ ಇದೆಯಾ ಅಂತ ಹೇಳೋ ಸಂಶಯಗಳಿದೆ. ಆ, ಈಗಾಗಲೇ ಲಸಿಕೆ ತಗೊಂಡವರಿಗೆ ಒಂದು ಆ, ಏನು ನನ್ನ ಕಡೆಯಿಂದ ಒಂದು ಮಾಹಿತಿ ನಾನು ಏನು ಹೇಳ ಬಯಸ್ತೇನೆ ಅಂತಂದರೆ, ಬ್ರಿಟನ್ನ ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯ ಮತ್ತು ಅಸ್ಟ್ರಾಜೆನೆಕಾ ಕಂಪನಿಗಳು ಜಂಟಿಯಾಗಿ ಅಭಿವೃದ್ಧಿಪಡಿಸಿದಂಥ ಕೋವಿಡ್ ಲಸಿಕೆಯಿಂದ ರಕ್ತ ಹೆಪ್ಪುಗಟ್ಟಿ ಅದರಿಂದಾಗಿ ಹೃದಯಾಘಾತ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳು ಆಗಬಹುದು ಅಂತ ಹೇಳುವುದನ್ನು ಈ ಕಂಪನಿ ಲಂಡನ್ನ ನ್ಯಾಯಾಲಯದ ಮುಂದೆ ಒಪ್ಪಿಕೊಂಡಿದೆ ಅಂತ ಹೇಳುವಂಥದ್ದು ಒಂದು ಬಹಳ ದೊಡ್ಡ ಸುದ್ದಿಯಾಗಿದೆ. ಇದು ನ್ಯಾಯಾಲಯದ ಪ್ರಕರಣವನ್ನು ಅನುಸರಿಸಿ ಈಗ ಕಂಪನಿ ಒಪ್ಪಿಕೊಂಡದ್ದಾದರೂ ಕೂಡ ನ್ಯಾಯಾಲಯಕ್ಕೆ ಇದು ಪ್ರಕರಣ ಯಾಕೆ ಹೋಯ್ತಂದರೆ, ಈ ರೀತಿಯ ಆ, ಸಮಸ್ಯೆಗಳಿಗೆ ಈಡಾದವರು ಅಲ್ಲಿ ಅದನ್ನು ಪ್ರಶ್ನಿಸಿ ಪರಿಹಾರಕ್ಕಾಗಿ ಆ, ದಾವೆ ಹೂಡಿದಾಗ ಕಂಪನಿ ಈ ವಿವರವನ್ನು, ಈ ಒಪ್ಪಿಗೆಯನ್ನು ಕೋರ್ಟಿನ ಮುಂದೆ ಸಲ್ಲಿಸಬೇಕಾಯಿತು. ಆದರೆ ಈ ವಿಷಯ ಈ ಲಸಿಕೆ ಬಳಕೆಗೆ ಬರುವ ಸಮಯದಲ್ಲಿಯೇ ಇದು ಗೊತ್ತಿತ್ತು. ಅದರಿಂದ ಇದು ಹೊಸ ವಿಷಯ ಏನೂ ಅಲ್ಲ. ಡಿಸೆಂಬರ್ ಇಪ್ಪತ್ತಿಪ್ಪತ್ತರಲ್ಲಿ ಈ ಲಸಿಕೆ ಅದನ್ನು ಭಾರತದಲ್ಲಿ ಸೀರಮ್ ಇನ್ಸ್ಟಿಟ್ಯೂಟ್ನವರು ಈ ಕಂಪನಿಯಿಂದ ಪರವಾನಗಿ ಪಡ್ಕೊಂಡು, ಲೈಸೆನ್ಸ್ ಪಡ್ಕೊಂಡು ನಮ್ಮ ದೇಶದಲ್ಲಿ ಕೋವಿಶೀಲ್ಡ್ ಅಂತ ಹೇಳುವ ಹೆಸರಿನಲ್ಲಿ ನಮ್ಮ ದೇಶದಲ್ಲಿ ಅದನ್ನು ಸರ್ಕಾರಕ್ಕೆ ಮತ್ತು ಇತರ ಆಸ್ಪತ್ರೆಗಳಲ್ಲಿ ಅದನ್ನು ಮಾರಾಟಕ್ಕೆ ಅದನ್ನು ಒದಗಿಸಿದ್ದಾರೆ. ಸೊ ಈ ಕೋವಿಶೀಲ್ಡ್ ಲಸಿಕೆ ಪ್ರಾರಂಭದಲ್ಲಿ ಡಿಸೆಂಬರ್ ಇಪ್ಪತ್ತಿಪ್ಪತ್ತರಲ್ಲಿ ಅದು ಬಳಕೆಗೆ ಬರುವಾಗಲೇ ಅದರಿಂದ ರಕ್ತ ಹೆಪ್ಪುಗಟ್ಟುವ ಸಮಸ್ಯೆ, ಹೃದಯಾಘಾತ ಮತ್ತು ಪಾರ್ಶ್ವವಾಯು ಕೆಲವರಲ್ಲಿ ಕಾಣಿಸಿಕೊಳ್ಳಬಹುದು ಅಂತ ಹೇಳುವುದನ್ನು ಆವಾಗಲೇ ಇದನ್ನು ಪ್ರಕಟಿಸಲಾಗಿತ್ತು. ಜನವರಿಯಲ್ಲಿ ನಾನು ವಾರ್ತಾಭಾರತಿಯ ಮೂಲಕವೇ ಒಂದು ವಿಡಿಯೋದಲ್ಲಿ ಮಾತನಾಡಿ ಮತ್ತು ಪತ್ರಿಕೆಯಲ್ಲಿ ಕೂಡ ಅದರ ಬಗ್ಗೆ ಒಂದು ಲೇಖನವನ್ನು ನಾನು ಬರೆದಿದ್ದೆ. ತುರ್ತು ಸ್ಥಿತಿಯಲ್ಲಿ ಇಲ್ಲದ ಕೊರೋನಾ ಸೋಂಕಿಗೆ ತುರ್ತಾಗಿ ಲಸಿಕೆಯನ್ನು ಕೊಡುವ ಅಗತ್ಯ ಏನು ಅಂತ ಹೇಳುವ ಒಂದು ಲೇಖನವನ್ನು ಬರೆದಿದ್ದೆ. ಜನವರಿ ಇಪ್ಪತ್ತು ಇಪ್ಪತ್ತೊಂದರಲ್ಲಿ, ಅಂದರೆ ಭಾರತದಲ್ಲಿ ಲಸಿಕೆಯನ್ನು ಆರಂಭ ಮಾಡಿದ್ದು, ಕೊಡಲಿಕ್ಕೆ ಆರಂಭ ಮಾಡಿದ್ದು ಜನವರಿ ಹದಿನಾರು ಇಪ್ಪತ್ತು ಇಪ್ಪತ್ತೊಂದು. ಮೊದಲಾಗಿ ವೈದ್ಯರಿಗೆ ಕೊಟ್ಟು, ಆಮೇಲೆ ಆರೋಗ್ಯ ಕ್ಷೇತ್ರದಲ್ಲಿ ದುಡಿಯುವವರಿಗೆ ಕೊಟ್ಟು, ಆಮೇಲೆ ಏಪ್ರಿಲ್ನಿಂದ ಜನಸಾಮಾನ್ಯರಿಗೆ ಕೊಡಲಿಕ್ಕೆ ಆರಂಭ ಮಾಡಿದ್ದು. ಸೊ ಆವಾಗಲೇ ನಾನು ಬಳಕೆ ಇನ್ನೂ ಆರಂಭವಾಗುವ ಕೆಲ ದಿನಗಳ ಮೊದಲೇ ಇದರತ್ತ ಗಮನ ಸೆಳೆದು ನಾನು ಹೇಳಿದ್ದೆ ಏನು ಅಂತಂದರೆ, ಈ ಲಸಿಕೆಯಿಂದ ಇಂಥ ಗಂಭೀರ ಸಮಸ್ಯೆಗಳಾಗುವ ಅಪಾಯ ಇದೆ, ತೀರಾ ಸಣ್ಣದಾದರೂ ಕೂಡ ಇವುಗಳ ಬಗ್ಗೆ ವರದಿಗಳಾಗಿವೆ. ಆದ್ದರಿಂದ ಈ ಲಸಿಕೆಯನ್ನು ಎಲ್ಲರಿಗೆ ಏನು ಯಾವುದೇ ಸರಿಯಾದ ಒಂದು ಪರೀಕ್ಷೆಗಳಿಲ್ಲದೆ, ಅಧ್ಯಯನಗಳಿಲ್ಲದೆ ಜನಸಾಮಾನ್ಯರೆಲ್ಲರಿಗೂ ಇದನ್ನು ಕೊಡುವಂಥದ್ದು ಸರಿಯಲ್ಲ. ನಮ್ಮ ದೇಶದ ಜನರ ಮೇಲೆ ಪ್ರತ್ಯೇಕವಾಗಿ ಈ ಬಗ್ಗೆ ಅಧ್ಯಯನಗಳಾಗಬೇಕು. ಅದೆಲ್ಲ ನಡೆಸದೆ ಈಗ ತರಾತುರಿಯಿಂದ ಇದನ್ನು ಕೊಡುವ ಅಗತ್ಯ ಇಲ್ಲ. ನಮ್ಮ ದೇಶದಲ್ಲಿ ಆವಾಗಲೇ ಸುಮಾರು ಅರ್ಧಕ್ಕರ್ಧ ಐವತ್ತು ಶೇಕಡ ಜನರಿಗೆ ಸೋಂಕು ಬಂದಾಗಿತ್ತು. ಸೋಂಕು ಬಂದವರಿಗೆ ಇದನ್ನು ಕೊಡಬೇಕಾಗಿಲ್ಲ. ಯಾರಿಗೆ ಸೋಂಕಿನಿಂದ ತೀವ್ರ ಸಮಸ್ಯೆ ಆಗುವ ಸಾಧ್ಯತೆ ಇದೆ ಅಂದರೆ ವಯಸ್ಸಾದವರು, ಐವತ್ತೈದು ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟವರು, ಆಗಲೇ ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆ, ಬೊಜ್ಜು ಇತ್ಯಾದಿ ಇದ್ದವರಿಗೆ ಅಷ್ಟೇ ಕೊಡಿ, ವಿದ್ಯಾರ್ಥಿಗಳಿಗೆ ಯುವಜನರಿಗೆ ಕೊಡುವ ಅಗತ್ಯ ಇಲ್ಲ ಅಂತ ಬರೆದಿದ್ದೆ. ಇಂತಹ ಒಂದು ಅತ್ಯಂತ ಸ್ಪಷ್ಟವಾಗಿ ಯಾವ ರೀತಿ ವರ್ತಿಸ್ತದೆ ಅಂತ ಗೊತ್ತಿರುವಂಥ ತೊಂಬತ್ತೊಂಬತ್ತು ಶೇಕಡ ಜನರಲ್ಲಿ ಅತ್ಯಂತ ಸೌಮ್ಯವಾಗಿದ್ದುಕೊಂಡು ಯಾವುದೇ ಸಮಸ್ಯೆಯನ್ನು ಉಂಟು ಮಾಡದೆ ತನ್ನಿಂತಾನಾಗಿ ವಾಸಿಯಾಗುವಂಥ ಒಂದು ರೋಗಕ್ಕೆ ಇಷ್ಟೊಂದು ತರಾತುರಿಯಾಗಿ ಲಸಿಕೆಯನ್ನು ನೀಡಬೇಕಾದಂಥ ಅಗತ್ಯ ಇದೆಯಾ ಅಂತ ಹೇಳೋದು ಮೊತ್ತ ಮೊದಲ ಪ್ರಶ್ನೆ ನಾವೆಲ್ಲರೂ ಕೇಳಬೇಕು. ಎರಡನೇದಾಗಿ, ತುರ್ತು ಸ್ಥಿತಿ ಏನಿದೆ ನಮ್ಮ ದೇಶದಲ್ಲಿ? ಈಗಾಗಲೇ ಕೇಂದ್ರ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಎಲ್ಲವೂ ಈಗಾಗಲೇ ಹೇಳಿಕೆ ಕೊಟ್ಟಿರುವ ಹಾಗೆ ಶೇಕಡ ಅರವತ್ತರಿಂದ ಅರವತ್ತೈದು ಶೇಕಡ ಭಾರತೀಯರಿಗೆ ಈಗಾಗಲೇ ಸೋಂಕು ತಗಲಿಯಾಗಿದೆ. ಲಸಿಕೆ ಬರೋ ಮೊದಲೇ ಅರವತ್ತೈದು ಶೇಕಡ ಜನರಲ್ಲಿ ರೋಗ ನಿರೋಧಕ ಶಕ್ತಿ ಬಂದಾಗಿದೆ. ಇನ್ನು ಉಳಿದವರಲ್ಲಿ ಕೂಡ ಇದು ತನ್ನಿಂತಾನಾಗಿ ನಿಧಾನವಾಗಿ ಹರಡಲಿಕ್ಕಿದೆ. ಈ ಅರವತ್ತೈದು ಶೇಕಡ ಜನರಿಗೆ ಇದು ಬಂದಿರುವಾಗ ಸೋಂಕಿನ ಹರಡುವಿಕೆಯ ವೇಗ ತಗ್ಗಿಯಾಗಿದೆ. ನಾವು ಈಗಾಗಲೇ ನೋಡ್ತಾ ಇದ್ದೇವೆ, ಲಕ್ಷಗಟ್ಟಲೆ ಜನರು ಪ್ರತಿ ದಿವಸ ಒಂದಷ್ಟು ಸಾವಿರಗಟ್ಟಲೆ ಜನರಿಗೆ, ಒಂದು ಲಕ್ಷ ಜನರಿಗೆ ಬರ್ತಾ ಇದ್ದ ಸೋಂಕು ಈಗ ನಾಲ್ಕಂಕೆಯ ಸಂಖ್ಯೆಗೆ ಮುಟ್ಟಿದೆ. ಪ karnataka ರಾಜ್ಯದಲ್ಲಿ ಬ ಕೆ ಒಂದು ಮೂರಂಕೆಯ ಅಷ್ಟು ಜನ ಇವತ್ತು ಸೋಂಕಿತರಾಗ್ತಾ ಇದ್ದಾರೆ. ಸಾವಿನ ಸಂಖ್ಯೆ ಅಂತೂ ತುಂಬ ಕಡಿಮೆ ಆಗಿದೆ. ಅಂದರೆ ಸೋಂಕು ಹೆಚ್ಚಾಗ್ತಾ ಹೋದಾಗೆ, ಎಲ್ಲರಿಗೂ ಹರಡಿದಾಗೆ ಸೋಂಕಿನ ಹರಡುವಿಕೆ ಕಡಿಮೆ ಆಗಿದೆ, ಅದರ ತೀವ್ರತೆ ಕಡಿಮೆ ಆಗ್ತಾ ಇದೆ, ಸಾಯುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಸೊ ಆದ್ದರಿಂದ ಇದರಲ್ಲಿ ತುರ್ತು ಸ್ಥಿತಿ ಎಲ್ಲಿದೆ, ಈಗ ಯಾಕೆ ಇದನ್ನು ತರಬೇಕಾಗಿದೆ? ಸೊ ಈ ಎಲ್ಲ ಪ್ರಶ್ನೆಗಳು ಹೇಳ್ತವೆ. ಆದರೆ ಇದನ್ನು ನಮ್ಮ ಉಳಿದ ವೈದ್ಯರಾಗಲಿ ಅಥವಾ ಸರ್ಕಾರ ಆಗಲಿ ಇದನ್ನು ಒಪ್ಪಿಕೊಳ್ಳಲಿಲ್ಲ. ಬಹಳಷ್ಟು ವ್ಯಂಗ್ಯವಾದ ಮಾತುಗಳು ಬಂದಿದ್ದವು, ಟೀಕೆಗಳು ಬಂದಿದ್ದವು, ಮತ್ತು ಬರೆಯುವವರು ಅದರ ಬಗ್ಗೆ ಬಹಳ ಏನು ಕಟುವಾಗಿ ಬರೆದಿದ್ದರು. ಅದು ಏನೇ ಇದ್ದರೂ ಕೂಡ ಈಗ ಸತ್ಯ ಹೊರಗೆ ಬಂದಿದೆ. ಕಂಪನಿಯೇ ಸ್ವತಃ ಅದನ್ನು ಒಪ್ಪಿಕೊಂಡಿರುವಾಗ ಜನರಿಗೆ ಮತ್ತೆ ಇದರ ಬಗ್ಗೆ ಆತಂಕ ಹೆಚ್ಚುವುದಕ್ಕೆ ಕಾರಣ ಆಗಿದೆ ಮತ್ತು ಈ ಚರ್ಚೆ ಮುನ್ನೆಲೆಗೆ ಬಂದಿದೆ. ಆದ್ದರಿಂದ ಈಗ ಈ ಸಂದರ್ಭದಲ್ಲಿ ನಾನು ಏನು ಹೇಳೋಕ್ಕೆ ಬಯಸ್ತೇನೆ ಅಂತಂದರೆ, ನೀವು ಸರ್ಕಾರ ತಮ್ಮ ವೆಬ್ಸೈಟ್ನಲ್ಲಿ ಸ ಲಸಿಕೆ ಹಾಕೊಳ್ಳುವಂಥದ್ದು ಐಚ್ಛಿಕ ಅಂತ ಹೇಳಿದ್ದರೂ ಕೂಡ ಅದನ್ನು ತಳಮಟ್ಟದಲ್ಲಿ ಅಧಿಕಾರಿಗಳು, ನಮ್ಮ ರಾಜ್ಯದ ಶಿಕ್ಷಣ ಸಚಿವರಂಥವರು, ಅವಾಗಿನ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಶಿಕ್ಷಣ ಸಚಿವರಾಗಿದ್ದಂಥ ಅಶ್ವತ್ಥನಾರಾಯಣರಂಥವರು ಬೇರೆ ಬೇರೆ ಕಾರಣಗಳನ್ನು ನೀಡಿ ಎಲ್ಲರಿಗೂ ಕೂಡ ಇದು ಲಸಿಕೆಯನ್ನು ಹಾಕಿಸಿಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಿದರು.
ಅಶ್ವತ್ಥನಾರಾಯಣ ಅವರು ಹೇಳಿಕೆ ಕೊಟ್ಟು ಲಸಿಕೆ ಹಾಕದಿದ್ದರೆ ವಿದ್ಯಾರ್ಥಿಗಳು ಜೂನ್ ಒಂದರಿಂದ ಕಾಲೇಜಿಗೆ ಬರುವ ಹಾಗೆ ಇಲ್ಲ ಅಂತ ಹೇಳಿದರು. ನಾನು ಅದನ್ನು ಕೂಡ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ರಿಟ್ ಅರ್ಜಿಯ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಮೂಲಕ ನಾನು ಪ ಅರ್ಜಿಯ ಮೂಲಕ ಪ್ರಶ್ನಿಸಿದ್ದೆ. ಅದು ಮತ್ತೆ ನಾಲ್ಕು ಬಾರಿ ಹಿಯರಿಂಗ್ ಆದಮೇಲೆ ಉಚ್ಚ ನ್ಯಾಯಾಲಯ ಅದರ ಬಗ್ಗೆ ಏನು ಆದೇಶ ಕೊಡದೇ ಇದ್ದ ಕಾರಣ ಆಮೇಲೆ ಸುಪ್ರೀಂ ಕೋರ್ಟಲ್ಲಿ ಮತ್ತೊಂದು ಆರು ತಿಂಗಳ ನಂತರ, ಅಂದರೆ ಸುಮಾರು ಜನವರಿ ಫೆಬ್ರವರಿ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಇದು ಒತ್ತಡದಿಂದ ಲಸಿಕೆ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿತು. ಆ ಆದರೆ ಅಷ್ಟರ ಒಳಗೆ ದೇಶದ ತೊಂಬತ್ತು ತೊಂಬತ್ತೈದು ಶೇಕಡ ಜನರು ಈ ಲಸಿಕೆಯನ್ನು ಪಡೆದಾಗಿತ್ತು. ಅದರಿಂದ ಇವತ್ತೇನಾಗಿದೆ ಅಂತಂದರೆ ಯುವಕರಲ್ಲಿ, ವಿ ವಿದ್ಯಾರ್ಥಿಗಳಲ್ಲಿ ಮತ್ತು ಇನ್ನಿತರರಲ್ಲಿ ಕೂಡ ಹೃದಯಾಘಾತ ಆಗುವಂಥದ್ದು, ಪಾರ್ಶ್ವವಾಯು ಆಗುವಂಥದ್ದು, ಹಠಾತ್ತಾಗಿ ಸಾವು ಸಂಭವಿಸುವಂಥದ್ದು ಪ್ರತಿನಿತ್ಯ ವರದಿ ಆಗ್ತಾ ಇದೆ ಈ ಕಳೆದ ಎರಡು ಮೂರು ವರ್ಷಗಳಿಂದ, ಎರಡು ವರ್ಷಗಳಿಂದ. ಸಹಜವಾಗಿ ಜನರಲ್ಲಿ ಆತಂಕ ಇದೆ, ಪ್ರಶ್ನೆಗಳಿದೆ, ಇದು ಯಾಕೆ ಈ ಥರ ಆಗ್ತಾ ಇದೆ, ಇದಕ್ಕೂ ಲಸಿಕೆಗೂ ಏನಾದರೂ ಸಂಬಂಧ ಇದೆಯಾ ಅಂತ ಹೇಳೋ ಸಂಶಯಗಳಿದೆ. ಈಗ ಕಂಪನಿ ಇದನ್ನು ಲಂಡನ್ನ ನ್ಯಾಯಾಲಯದಲ್ಲಿ ಒಪ್ಪಿಕೊಂಡ ಬಳಿಕ ಇದು ಮತ್ತೆ ಚರ್ಚೆಗೆ ಬಂದಿರುವಾಗ ಜನರ ಆತಂಕ ಇನ್ನಷ್ಟು ಹೆಚ್ಚಾಗ್ತದೆ. ನೀವು ಸರ್ಕಾರದವರು ಇದನ್ನು ಎಷ್ಟೇ ಮುಚ್ಚಿ ಹಾಕಲಿಕ್ಕೆ ಪ್ರಯತ್ನಿಸಿದರೂ ಕೂಡ ಅಥವಾ ಈ ಬಗ್ಗೆ ಯಾವುದೇ ಮಾಹಿತಿಯನ್ನು ಕೊಡದೇ ಇದ್ದರೂ ಕೂಡ ಇವತ್ತು ಕಂಪನಿ ಒಪ್ಪಿಕೊಂಡಿರುವಾಗ ನಾವು ಲಸಿಕೆ ತೆಗೆದುಕೊಂಡವರ ಗತಿ ಏನು, ನಮಗೇನಾದರೂ ಅಪಾಯ ಬರಬಹುದು ಅಂತ ಹೇಳೋ ಸಂಶಯ ಜನರ ಮನಸ್ಸಿನಲ್ಲಿದೆ. ಆದ್ದರಿಂದ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುವುದು ಇಷ್ಟೇ ಏನು ಅಂತಂದರೆ, ಈ ಸಂಶಯಗಳನ್ನು, ಈ ಆತಂಕವನ್ನು ಪರಿಹರಿಸುವಂಥ ಜವಾಬ್ದಾರಿ ಸಂಪೂರ್ಣವಾಗಿ ನಮ್ಮ ಸರ್ಕಾರದ ಮೇಲಿದೆ. ಅದೇ ರೀತಿ ಈ ಲಸಿಕೆಯನ್ನು ತೆಗೆದುಕೊಳ್ಳಬೇಕು ಅಂತೇಳಿ ಏನು ಆವಾಗ ಪ್ರಚಾರ ಕೊಟ್ಟಿದ್ರು, ಏನು ಉತ್ತೇಜನ ಕೊಟ್ಟಿದ್ರು ಅಂಥ ವೈದ್ಯರು ಮತ್ತು ವೈದ್ಯಕೀಯ ಸಂಘಟನೆಗಳ ಮೇಲೆ ಇದೆ. ಈಗ ಉದಾಹರಣೆಗೆ ಜಯದೇವ ಸಂಸ್ಥೆಯ ನಿರ್ದೇಶಕರು ತಾವೇ ಸ್ವತಃ ಲಸಿಕೆಯನ್ನು ತೆಗೆದುಕೊಂಡು ಉಳಿದವರಿಗೆ ಲಸಿಕೆ ತೆಗೆದುಕೊಳ್ಳಲಿಕ್ಕೆ ಆವಾಗ ಉತ್ತೇಜನ ಕೊಟ್ಟಿದ್ರು, ಆವಾಗ ನಿರ್ದೇಶಕರಾಗಿದ್ದವರು. ಮಾನ್ಯ ಪ್ರಧಾನಮಂತ್ರಿಗಳು ಅದನ್ನು ಮಾಡಿದರು. ಅದೇ ರೀತಿ ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಕೂಡ ಸಕ್ರಿಯವಾಗಿ ಇದನ್ನು ಏನು ಉತ್ತೇಜನ ನೀಡಿತ್ತು. ಅದರಿಂದ ಇವರೆಲ್ಲರೂ ಕೂಡ ಇವತ್ತು ಜನರಿಗೆ ತಮ್ಮ ಅವರಲ್ಲಿರುವ ಆತಂಕವನ್ನು ನಿವಾರಿಸುವುದಕ್ಕೆ ಸರಿಯಾದ ಸಾಕ್ಷ್ಯಾಧಾರಿತವಾದ ಉತ್ತರವನ್ನು ಅವರು ಕೊಡಬೇಕಾಗಿದೆ. ಅದರಿಂದ ನನ್ನ ಒಂದು ಸಲಹೆ ಏನು ಅಂತಂದರೆ, ಈ ಲಸಿಕೆ ಅಂತ ಕೋವಿಶೀಲ್ಡ್ ನಮ್ಮ ದೇಶದಲ್ಲಿ ಏನು ಬಳಸಿದ್ದಾರೆ, ಇದರಿಂದ ರಕ್ತ ಹೆಪ್ಪುಗಟ್ಟುವ ಸಮಸ್ಯೆ ಹೇಗೆ ಉಂಟಾಗ್ತದೆ ಅಂತ ಹೇಳುವುದನ್ನು ಏಪ್ರಿಲ್ ಇಪ್ಪತ್ತು ಇಪ್ಪತ್ತೊಂದರ ವೇಳೆಗೇನೆ ಅದನ್ನು ಸ್ಪಷ್ಟವಾಗಿ ಕಂಡುಹಿಡಿಯಲಾಗಿತ್ತು. ಅದರಲ್ಲೂ ಡೆನ್ಮಾರ್ಕ್ ದೇಶದಲ್ಲಿ ಇದನ್ನು ಉಂಟು ಮಾಡುವಂಥ ಪ್ರತಿಕಾಯಗಳು ಅದರಲ್ಲಿ ಹುಟ್ಟಿಕೊಳ್ಳುವುದು, ಲಸಿಕೆ ತಗೊಂಡವರಲ್ಲಿ ಒಂದು ವಿಶೇಷ ರೂಪದ ಪ್ರತಿಕಾಯಗಳು ಉಂಟಾಗುವುದನ್ನು ಅವರು ಗುರುತಿಸಿದರು. ಈ ಕೋವಿಶೀಲ್ಡ್ ಲಸಿಕೆ ಚಿಂಪಾಂಜಿಗಳಲ್ಲಿ ಸೋಂಕನ್ನುಂಟು ಮಾಡುವ ಅಡಿನೋ ವೈರಸ್ ಮತ್ತು ಕೊರೋನಾ ವೈರಸ್ ಇದು ಎರಡನ್ನು ಸೇರಿಸಿ ಮಾಡಿರೋ ಲಸಿಕೆ. ಇಂಥ ಒಂದು ಅನೈಸರ್ಗಿಕವಾದ ಒಂದು ಕಣಕ್ಕೆ ಒಂದು ವಿಶೇಷವಾದ ಪ್ರತಿಕಾಯ ಹುಟ್ಟಿಕೊಳ್ತದೆ, ಅದರಿಂದ ರಕ್ತ ಹೆಪ್ಪುಗಟ್ಟುವಂಥ ಸಮಸ್ಯೆ ಉಂಟಾಗ್ತಾ ಇದೆ ಅಂತೇಳಿ ಡೆನ್ಮಾರ್ಕಿನ ವಿಜ್ಞಾನಿಗಳು ಏಪ್ರಿಲ್ನಲ್ಲೇ ಕಂಡುಹಿಡಿದಿದ್ರು. ಮತ್ತು ಆ ಕೂಡಲೇ ಡೆನ್ಮಾರ್ಕ್ ದೇಶ ಅದರ ಬಳಕೆಯನ್ನು ನಿಲ್ಲಿಸಿತ್ತು. ಅದರ ಬೆನ್ನಿಗೆ ನಾರ್ವೆ, ಫಿನ್ಲ್ಯಾಂಡ್, ಆಮೇಲೆ ಜರ್ಮನಿ, ಇಟಲಿ, ಆಸ್ಟ್ರೇಲಿಯಾ, ಹೀಗೆ ಹೆಚ್ಚು ಹಲವಾರು ದೇಶಗಳು ಒಂದು ಅದನ್ನು ಸಂಪೂರ್ಣವಾಗಿ ತಡೆ ಹಿಡಿದಿದ್ದವು ಅಥವಾ ಅದರ ಬಳಕೆಯನ್ನು ವಯಸ್ಕ ಹಿರಿಯ ವಯಸ್ಕರಿಗೆ ಮಾತ್ರ ಕೊಡಬೇಕು, ಯುವಜನರಿಗೆ ಕೊಡಬಾರದು ಅಂತ ಹೇಳಿ ಅವರು ನಿರ್ಧರಿಸಿದರು. ಇದು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಭಾರತದಲ್ಲಿ ಲಸಿಕೆಯನ್ನು ಜನಸಾಮಾನ್ಯರಿಗೆ ಕೊಡುವುದಕ್ಕೆ ಮೊದಲೇ ಇದನ್ನು ಈ ದೇಶಗಳು ನಿರ್ಬಂಧಿಸಿದ್ದವು. ಹಾಗಿರುವಾಗ ಅಲ್ಲಿನ ನಿರ್ಬಂಧಗಳನ್ನು ಕಡೆಗಣಿಸಿ ನಮ್ಮ ದೇಶದಲ್ಲಿ ಇದನ್ನು ಎಲ್ಲರಿಗೆ ಕೊಟ್ಟಿರುವಾಗ ನಮ್ಮ ಸರ್ಕಾರದ ಜವಾಬ್ದಾರಿ ಇನ್ನಷ್ಟು ದೊಡ್ಡದಿದೆ. ಮತ್ತು ಇದನ್ನು ಯಾಕೆ ಈ ಸರ್ಕಾರಗಳು ನಿರ್ಬಂಧಿಸಿದ್ದವು ಅಂತಂದರೆ, ಕೊರೋನಾದಿಂದ ನಲವತ್ತೊಂಬತ್ತು ವರ್ಷಕ್ಕಿಂತ ಅಥವಾ ಐವತ್ತು ವರ್ಷಕ್ಕಿಂತ ಕೆಳಗಿನವರಲ್ಲಿ ಸಾಯುವವರ ಪ್ರಮಾಣ ಹತ್ತು ಲಕ್ಷಕ್ಕೆ ಹತ್ತರಿಂದ ಇಪ್ಪತ್ತು ಅಷ್ಟೇ. ಈ ಲಸಿಕೆಯಲ್ಲಿ ಕೂಡ ಲಸಿಕೆ ಪಡೆದವರಲ್ಲಿ ಇದರಿಂದ ಆಗುವ ಸಮಸ್ಯೆಗಳಿಂದ ಸಾವುಂಟಾಗುವ ಪ್ರಮಾಣ ಹತ್ತು ಲಕ್ಷಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು. ಇದು ಇವತ್ತು ಎಲ್ಲ ಅಧ್ಯಯನಗಳಲ್ಲಿ ಇವತ್ತು ದೃಢಪಟ್ಟಿರುವಂಥ ವಿಷಯ. ಅಂದರೆ ಐವತ್ತು ವರ್ಷಕ್ಕಿಂತ ಕೆಳಗಿನವರಲ್ಲಿ ಲಸಿಕೆಯಿಂದ ಆಗುವ ಸಾವುಗಳು ಮತ್ತು ಕೊರೋನಾದಿಂದ ಆಗುವ ಸಾವುಗಳನ್ನು ಗಮ ಹೋಲಿಕೆ ಮಾಡಿದರೆ ಲಸಿಕೆಯಿಂದ ಕೊರೋನಾದಿಂದ ಆಗುವಷ್ಟೇ ಸಾವುಗಳಾಗ್ತವೆ ಅಥವಾ ಸ್ವಲ್ಪ ಹೆಚ್ಚೇ ಸಾವುಗಳಾಗ್ತವೆ ಅಂತ ಹೇಳುವುದನ್ನು ಇವತ್ತು ಅಧ್ಯಯನಗಳು ತೋರಿಸಿವೆ. ಇದನ್ನೆಲ್ಲವನ್ನು ಪರಿಗಣಿಸಿ ಸರ್ಕಾರ ಇವತ್ತು ಜನರ ಆತಂಕವನ್ನು ಪರಿಹರಿಸುವ ಕೆಲಸ ಮಾಡಬೇಕು. ನಾನು ಆಗಲೇ ಹೇಳಿದಾಗೆ ಈ ವಿಶೇಷ ಪ್ರತಿಕಾಯಗಳನ್ನು ಡೆನ್ಮಾರ್ಕಿನಲ್ಲಿ ಗುರುತಿಸಿದ್ರು. ಇವತ್ತು ಅದು ಭಾಳ ಸ್ಪಷ್ಟವಾಗಿ anti P four P F four ಆ್ಯಂಟಿಬಾಡಿಯನ್ನು ಇದರ ಮಾರ್ಕರ್ ಆಗಿ ಇವತ್ತು ಗುರುತಿಸಲಾಗಿದೆ. ಆದ್ದರಿಂದ ಇವನ್ನೆಲ್ಲ ಬಳಸಿಕೊಂಡು ಈ ವಿಶೇಷ ಪರೀಕ್ಷೆಗಳನ್ನು ಬಳಸಿಕೊಂಡು ಇದು ಜನಸಾಮಾನ್ಯರಿಗೆ ನಿಲುಕುವಂಥದ್ದಲ್ಲ, ಜನಸಾಮಾನ್ಯರು ಮಾಡುವ ಅಗತ್ಯವೂ ಇಲ್ಲ. ಸರ್ಕಾರ ತನ್ನ ಉನ್ನತ ಸಂಸ್ಥೆಗಳಲ್ಲಿ ಕೋವಿಶೀಲ್ಡ್ ವ್ಯಾಕ್ಸಿನನ್ನು ಪಡೆದುಕೊಂಡವರಲ್ಲಿ ಈ ವಿಶೇಷ ಅಧ್ಯಯನಗಳನ್ನು ಆರಂಭಿಸಬೇಕು, ಸ್ವತಂತ್ರ ತನಿಖೆಯನ್ನು ಮಾಡಬೇಕು. ಕೋವಿಶೀಲ್ಡಿನ ಕಂಪನಿಗಳ ಹಂಗು ಇಲ್ಲದೆ ಅಥವಾ ಅವರ ಪ್ರಭಾವಕ್ಕೆ ಒಳಗಾಗದೆ ಸ್ವತಂತ್ರ ತನಿಖೆಯನ್ನು ಸರ್ಕಾರ ನಡೆಸಬೇಕು. ಮತ್ತು ಈ ಲಸಿಕೆಗೂ ಈಗ ಆಗ್ತಾ ಇರುವಂಥ ಹಠಾತ್ ಸಾವುಗಳಿಗೂ ಏನಾದರೂ ಸಂಬಂಧ ಇದೆಯಾ ಅಂತ ಹೇಳುವುದನ್ನು ಸರ್ಕಾರ ಕಂಡುಹಿಡಿದು, ನಮ್ಮ ವೈದ್ಯಕೀಯ ವಿಜ್ಞಾನಿಗಳು ಕಂಡುಹಿಡಿದು ಜನರ ಮುಂದೆ ಈ ಮಾಹಿತಿಯನ್ನು ಕೊಡಬೇಕು. ಇಲ್ಲಿ ಇನ್ನೊಂದು ಕೊನೆಯದಾಗಿ ಇನ್ನೊಂದು ಅಂಶ ಏನು ಹೇಳ್ತಾ ಇದ್ದೇನೆ ಅಂತಂದರೆ, ನಾನೀಗ ಕೊರೋನಾದಿಂದ ಆಗುವ ಸಾವುಗಳು ಮತ್ತು ಈ ಲಸಿಕೆಯಿಂದ ಆಗುವ ಸಾವುಗಳ ತುಲನೆ ಮಾಡಿದೆ. ಈ ಲಸಿಕೆಯಿಂದ ಆಗುವ ಅಡ್ಡ ಪರಿಣಾಮಗಳು ಮತ್ತು ಸಾವುಗಳನ್ನು ಸಾಕಷ್ಟು ನಿಖರವಾಗಿ ಇನ್ನೂ ಕೂಡ ಅಂದಾಜಿಸಲು ಸಾಧ್ಯ ಆಗಿಲ್ಲ. ಯಾಕಂದರೆ ಇಂಥ ಎಷ್ಟೋ ಪ್ರಕರಣಗಳು ವರದಿ ಆಗುವುದೇ ಇಲ್ಲ, ಅಥವಾ ವರದಿಯಾದ ಪ್ರಕರಣಗಳನ್ನು ಇದು ಲಸಿಕೆಯಿಂದ ಅಲ್ಲ ಅಂತ ಹೇಳಿ ಅದನ್ನು ದಾಖಲು ಮಾಡಿರುವ ಸಾಧ್ಯತೆಗಳಿದೆ. ಆದ್ದರಿಂದ ಲಸಿಕೆಯಿಂದ ಆಗಿರುವ ಸಮಸ್ಯೆಗಳ ಒಟ್ಟು ಅಂದ ಪ್ರಮಾಣ ನಿಜ ಈಗ ಲಭ್ಯ ಇರುವ ಮಾಹಿತಿಗಿಂತ ಎಷ್ಟೋ ಪಟ್ಟು ಹೆಚ್ಚು ಇರ್ಬೋದು. ಆದ್ದರಿಂದ ಈ ಅಧ್ಯಯನವನ್ನು ಮಾಡುವಂಥದ್ದು ಬಹಳ ಅಗತ್ಯ ಆಗಿದೆ. ಸರ್ಕಾರ ಖಂಡಿತವಾಗಿ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತದೆ ಅಂತ ಆಶಿಸಿ, ಈಗಾಗಲೇ ಲಸಿಕೆ ತಗೊಂಡವರಿಗೆ ಒಂದು ಏನು ನನ್ನ ಕಡೆಯಿಂದ ಒಂದು ಮಾಹಿತಿ ನಾನು ಏನು ಹೇಳ ಬಯಸ್ತೇನೆ ಅಂತಂದರೆ, ಲಸಿಕೆಯನ್ನು ಪಡೆದ ಮೊದಲ ಒಂದೂವರೆ ತಿಂಗಳಿನಿಂದ ಎರಡು ತಿಂಗಳವರೆಗೆ ಈ ಎಲ್ಲ ವಿಶೇಷವಾಗಿ ಹೃದಯಕ್ಕೆ ಸಂಬಂಧಪಟ್ಟ ರಕ್ತ ಹೆಪ್ಪುಗಟ್ಟುವಂಥ ಸಮಸ್ಯೆ ಅಪಾಯ ಹೆಚ್ಚಿರ್ತದೆ. ಅಂದರೆ ಮೊದಲ ನಲವತ್ತೈದರಿಂದ ಅರವತ್ತು ದಿನಗಳಲ್ಲಿ. ಈಗ ಲಸಿಕೆ ಪಡೆದುಕೊಂಡು ಎರಡು ವರ್ಷಗಳು ಆಗಿ ಎರಡು ವರ್ಷ ಜಾಸ್ತಿ ಆಗಿದೆ. ಆದ್ದರಿಂದ ಈಗ ತಕ್ಷಣಕ್ಕೆ ಯಾರು ಕೂಡ ಈ ವರದಿಯನ್ನು ನೋಡಿ ಗಾಬರಿ ಆಗಬೇಕಾದಂಥ, ಆತಂಕಕ್ಕೀಡಾಗಬೇಕಾದಂಥ ಅಗತ್ಯ ಖಂಡಿತಕ್ಕೂ ಇಲ್ಲ. ಅದರ ಜೊತೆಯಲ್ಲಿ ಹೃದಯಾಘಾತ ಮತ್ತು ಪಾರ್ಶ್ವವಾಯು ಮತ್ತು ರಕ್ತನಾಳಗಳ ಕಾಯಿಲೆ ಇತ್ಯಾದಿಗಳಿಗೆ ಲಸಿಕೆಯ ಮಾತ್ರ ಅಲ್ಲ, ಕೊರೋನಾ ಸೋಂಕು ಕೂಡ ಅದೇ ರೀತಿಯನ್ನು ಅದೇ ರೀತಿಯಾದ ಸಮಸ್ಯೆಯನ್ನು ಉಂಟು ಮಾಡ್ಬೋದು. ಮಾತ್ರ ಅಲ್ಲ, ಈ ಕೊರೋನಾ ಬರುವ ಮೊದಲೇ ಇವೆಲ್ಲ ರೋಗಗಳು ನಮ್ಮ ನಡುವೆ ಇದ್ದವು. ಕೊರೋನಾ ಅದನ್ನು ಹೆಚ್ಚು ಬಿಗಡಾಯಿಸಿದೆ ಅಷ್ಟೇ, ಲಸಿಕೆ ಕೂಡ ಅದನ್ನು ಹೆಚ್ಚು ಬಿಗಡಾಯಿಸುವ ಹಾಗೆ ಅದು ಮಾಡಿದೆ. ಆದ್ದರಿಂದ ಜನರು ಏನು ಮಾಡ್ಬೋದು ಅಂದರೆ, ಇದಕ್ಕೆ ಈ ಸಮಸ್ಯೆಗಳಿಗೆ ಇರುವ ಇತರ ಕಾರಣಗಳ ಬಗ್ಗೆ ಸ್ವಲ್ಪ ನಿಗಾ ವಹಿಸಿ ಅವುಗಳನ್ನು ನಿಯಂತ್ರಿಸಲಿಕ್ಕೆ ಅವರು ಪ್ರಯತ್ನಿಸ್ಬೋದು. ಅಂದರೆ ತಮ್ಮ ಆಹಾರದಲ್ಲಿ ಹಾಲು, ಸಕ್ಕರೆ, ಆಮೇಲೆ ಹಣ್ಣು ಹಂಪಲು, ಹಣ್ಣಿನ ರಸಗಳು ಮತ್ತು ಸಂಸ್ಕರಿತ ಆಹಾರಗಳು ಅಂದರೆ ಬ್ರೆಡ್ಡು, ಬಿಸ್ಕತ್ತು ಇಂಥವೆಲ್ಲ, ಇದನ್ನು ಕೂಡ ಹಲವು ಬಾರಿ ನಾನು ಈ ಮೊದಲೇ ಹೇಳಿದ್ದೇನೆ. ಇವುಗಳ ಸೇವನೆಯನ್ನು ಸಂಪೂರ್ಣ ವರ್ಜಿಸುವಂಥದ್ದು, ವಿಶೇಷವಾಗಿ ಮಕ್ಕಳಲ್ಲಿ ಮತ್ತು ಯುವಜನರಲ್ಲಿ. ದೇಹದ ತೂಕವನ್ನು ಇಳಿಸಿಕೊಂಡು ತಮ್ಮ ಎತ್ತರಕ್ಕೆ ಸರಿಯಾದಷ್ಟೇ ತೂಕವನ್ನು ಇಟ್ಟುಕೊಳ್ಳುವಂಥದ್ದು, ಅತಿ ತೂಕವನ್ನು ನಿಯಂತ್ರಿಸುವುದು, ರಕ್ತದೊತ್ತಡ ಮತ್ತು ಸಕ್ಕರೆ ಕಾಯಿಲೆ ಇದ್ದರೆ ಅದನ್ನು ಸರಿಯಾಗಿ ನಿಯಂತ್ರಣದಲ್ಲಿಡೋದು, ಧೂಮಪಾನ ಮದ್ಯಪಾನವನ್ನು ವರ್ಜಿಸುವುದು, ಆಮೇಲೆ ನಿಯಮಿತವಾಗಿ ಪ್ರತಿ ದಿವಸ ಮೂವತ್ತರಿಂದ ನಲವತ್ತು ನಿಮಿಷ ವ್ಯಾಯಾಮ ಮಾಡುವಂಥದ್ದು. ಮತ್ತು ಏನೇ ಒಂದು ಸಣ್ಣ ಸಂಶಯ ಸಮಸ್ಯೆ ಇದ್ದರೂ ಕೂಡ, ವಿಶೇಷವಾಗಿ ನಡೆಯುವಾಗ ಅಥವಾ ದಿ ನಿತ್ಯದ ಕೆಲಸವನ್ನು ಮಾಡುವಾಗ ಕಷ್ಟ ಆಗುವುದಾದರೆ, ಎದೆ ಹಿಂಡಿದ ಹಾಗೆ ಆಗುವುದಾದರೆ, ಉಸಿರಾಡಲಿಕ್ಕೆ ಕಷ್ಟ ಅನಿಸ್ತದೆ, ಅಂದರೆ ಯಾವತ್ತೂ ಮಾಡುವ ಕೆಲಸವನ್ನು ಮಾಡಲಿಕ್ಕೆ ಕಷ್ಟಪಡುವಂಥ ಸನ್ನಿವೇಶ ಎದುರಾದರೆ ಕೂಡಲೇ ಅದನ್ನು ವೈದ್ಯರ ಗಮನಕ್ಕೆ ತಂದು ಹೃದಯಕ್ಕೆ ಸಂಬಂಧಿಸಿದ ಪರೀಕ್ಷೆಗಳನ್ನು ಮಾಡಿಸಿಕೊಳ್ಳುವುದು, ಇವು ಬಹಳ ಮುಖ್ಯ ಆದಂಥದ್ದು. ಆದ್ದರಿಂದ ಜನರು ಈ ಬಗ್ಗೆ ಗಮನ ಹರಿಸಬೇಕು. ಸರ್ಕಾರ ಅಧ್ಯಯನ ನಡೆಸಿ ಜನರಿಗೆ ಸರಿಯಾದ ಮಾಹಿತಿ ಕೊಡೋ ಕಡೆ ಗಮನ ಹರಿಸಬೇಕು ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.